ಈಗ ಫ್ರೆಂಡ್ಸ್ ಫಾರೆವರ್ ವತಿಯಿಂದ ಕಲಾವಿದರಿಗೆ ಗೌರವ ಸಮರ್ಪಣೆ. ಡಾಕ್ಟರ್ ಗೀತಾ ಅವರಿಂದ ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆ ಬರಲಿ.
ಹೇಮಲತಾ.
ಹೇಮಲತಾ ಅವರು.
ಹೇಮಲತಾ.
ಶ್ರೀಮತಿ ಭ್ರಮರ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ರಾಯರ ಪ್ರಸಾದ ಹಾಗೂ ನೆನಪಿನ ಕಿರುಕಾಣಿಕೆ. ನಿಮ್ಮ ಹೆಸರು?
ಪದ್ಮ ಅಂತ, ಪದ್ಮ ಎಸ್ ಆಚಾರ್ಯ. ಶ್ರೀ ಗೌರಿ ಆಚಾರ್ಯ. ಶ್ರೀನಿಧಿ ಆಚಾರ್ಯ. ಶಕುಂತಲಾ ದೀಕ್ಷಿತ್. ರಾಧಾಕೇಶವ ಹೆಬ್ಬಾರ.
ಅನುರಾಧ ರಾವ್.
ನಮ್ರತಾ ರಾಜ್ಪುರೋಹಿತ್.
ಇವರೆಲ್ಲರಿಗೂ ಜೋರಾದ ಚಪ್ಪಾಳೆ, ರೆಕಗ್ನಿಷನ್ ಇರಲೇಬೇಕು. ಶ್ರೀಮತಿ ವಿಶಾಲ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಅಶ್ವಿನಿ ಶ್ರೀನಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಹಾಗೂ ವಿಜಯ ಸುನಿಲ್ ಅವರು. ಅವೆಲ್ಲ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಅಷ್ಟು ಕಲಾವಿದರಿಗೆ ತಾಳ್ಮೆ ಇರಬೇಕಂತೆ. ಸುವರ್ಣ ರಘುನಾಥ್ ಅವರು ವೇದಿಕೆ ಮೇಲೆ ಬರಬೇಕು.
ಏನು ಮಾಡ್ಕೊಂಡ್ರಿ ಕೈ ಬರ್ತಡೆ?
ಅಬ್ಬ, ಎಂತ ಡೈಲಾಗ್ ಅಪ್ಪ.
ಶ್ರೀನಿ.
ಅಶ್ವಿನಿ ಅವ್ರು ಬಂದ್ರ?
ಇಷ್ಟು ಸಣ್ಣ ಜಾಗದಲ್ಲಿ ನೀವು ಅಷ್ಟು ಸ್ಟೆಪ್ಸ್ ಹಾಕಿದ್ರಿ, ತುಂಬಾ ಚೆನ್ನಾಗಿ ಬಂತು.
Thank you so much.
ಲಾಸ್ಟಲ್ಲಿ ಸ್ವಲ್ಪ ಭಯ ಪಟ್ಟೆ.
ಚಪ್ಪಾಳೆ ಬರ್ತಾನೆ ಇರಲಿ ನಿರಂತರವಾಗಿ.
ಅಶ್ವಿನಿ ಅವರು.